जस्टिफिकेशन लास्ट इयर डीसीपी कलेक्शन अद्वाल से कलेक्शन अद्क तक आ जिले में प्लानी जस्ट अ बजे मेकिंग एक्सइज दिस मनी इज यवर्मेंट ऑफ कर्नाटक इज ना इंटरफियो

ರಿಸೋರ್ಸಸ್ ಇಂದ್ರ ಖರ್ಚು ಮಾಡೋದು ಚಂದ್ರ ಎಲ್ಲಿ ಸಾಧ್ಯ ಸೆಲೆಕ್ಟ್ ಫ್ಯೂ ಹೌದು ಕೋರ್ಸ್ ಆಪ್ಷನ್ ಇಸ್ ಇಫ್ ಇಟ್ ಕಮಿಂಗ್ ಔಟ್ ಆಫ್ ಕನ್ಸಾಲಿಡೇಟೆಡ್ ಫಂಡ್ ದೆನ್ ಬಜೆಟ್ ಅಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅದಕ್ಕೆ ತಕ್ಕಾಗಿ ಜಿಲ್ಲೆ ಸೈಜ್ ಮೇಲೆ ಅಪೋರ್ಷನ್ ಮಾಡ್ತಿದ್ರಿ ಆ ಜಿಲ್ಲೆಯಲ್ಲಿ ಎಷ್ಟು ಲೈಬ್ರರಿ ಇದೆ ಅಷ್ಟಕ್ಕೆ ಅಪೋರ್ಷನ್ ಮಾಡ್ತಿದ್ರಿ ಇವಾಗ ಡಿಸ್ಟ್ರಿಕ್ಟ್ ಇಸ್ ಯೋರ್ ಯೂನಿಟ್ ಬಿಕಾಸ್ ಯುಟ್ ಕ್ಯಾನ್ ಟೇಕ್ ದಟ್ ಮನಿ ಔಟ್ ಆಫ್ ದ ಡಿಸ್ಟ್ರಿಕ್ಟ್ ಕರೆಕ್ಟ್ ಸೊ ಡಿಸ್ಟಿಕ್ಟ್ ಅಲ್ಲಿ ಇಪ್ಪತ್ತು ಲಕ್ಷ ಬರ್ತಾ ಇದ್ರೆ ಇಪ್ಪತ್ತು ಲಕ್ಷಕ್ಕೆ ಪರ್ಚೇಸ್ ಪ್ಲಾನ್ ಮಾಡಿ ಟಾಪ್ ಅಪ್ ಕೊಡೋದಕ್ಕೆ ನಿಮ್ಗೆ ಅವಕಾಶ ಇದ್ರೆ ಇಫ್ ದೇರ್ ಇಸ್ ಅ ಪ್ರಾವಿಷನ್ ಟು ಪೂಲ್ ಆಲ್ ದ ಸೆಸ್ ಟು ಸಮ್ ಸಮರ್ ಡಿಸ್ಟ್ರಿಕ್ಟ್ ಟು ಇಟ್ ಇಟ್ ಇಫ್ ಪ್ರಾವಿಷನ್ ದೆನ್ ಯು ಟು ಟು ಸ್ಟಿಕ್ ದಮ್ ಎ ಡಿಪಾರ್ಟ್ಮೆಂಟಲ್ ಗ್ರಾಂಟ್ ಇಲ್ಲ ಅಂತ ಹೇಳಿದ್ರೆ ವಾಟ್ ಇದರಲ್ಲಿ ನಿಮ್ಗೆ ಸ್ಕೋಪ್ ಏನಿದೆ ನಾವು ತಿಳುವಳಿಕೆ ಇಲ್ಲ ಅಂತ ತಿಳ್ಕೊಳ್ಬೇಡಿ ಸರ್ ಮತ್ತೆ ಸಿಒ ಹೇಳಿ ಅವರು ಇನ್ಸ್ಟ್ರಕ್ಷನ್ ಲೈಬ್ರರಿ ಇಒಗಳನ್ನ ಕೂರಿಸಿಕೊಂಡು ಆ ಜಿಲ್ಲೆಗೆ ಯಾವ್ದು ಅವ್ರು ಸೆಲೆಕ್ಟ್ ಮಾಡಿ ಎಲ್ಲದಕ್ಕೂ ಎಲ್ಲಾ ಸಮಸ್ಯೆಗೂ ಉತ್ತರ ಇದೆ ಸೊಲ್ಯೂಷನ್ ಎವ್ರಿ ಪ್ರಾಬ್ಲಮ್ ಟು ಸಾಲ್ವ್ ಇಟ್ ಆರ್ ಯು ವಾಂಟ್ ಟು ಕ್ರಿಯೇಟ್ ಕಾಂಪ್ಲೆಕ್ಸ್ ಪ್ರಾಬ್ಲಮ್ ಸಜೆಷನ್ ಸರ್ ಯಾರ ಕೇಳಿದ್ರೆ ಹೇಳ್ತಾರೆ ನಾನು ಹೇಳ್ಬೇಕಾ ನಿಮಗೆ ಎವ್ರಿ ಥಿಂಗ್ ಆಸ್ ಎ ಲಾಜಿಕಲ್ ಆನ್ಸರ್ ಯು ಆರ್ ಎವ್ರಿ ಕ್ವಶನ್ ಆಸ್ ಎ ಲಾಜಿಕಲ್ ಆನ್ಸರ್ ಎಲ್ಲಾದ್ರೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ತಪ್ಪಿದ್ರೆ ಅದು ಹೇಳಿ